All welcome back to my channel. So ಇವತ್ತಿನ ರೆಸಿಪಿ ಏನು ಅಂತ ನೋಡೋಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇವತ್ತಿನ ರೆಸಿಪಿ ಏನಪ್ಪ ಅಂದರೆ ಸಾಫ್ಟಾಗಿ ಇಡ್ಲಿನ ಹೇಗೆ ಮಾಡೋದಂತ ಎರಡು ಮೆಥಡಲ್ಲಿ ಹೇಳ್ಕೊಡ್ತಿದ್ದೀನಿ. ಹಾಗಿದ್ರೆ ಬನ್ನಿ. ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು idli ಅಕ್ಕಿನ ತೊಗೊಂಡಿದ್ದೀನಿ. ಅದಾದಮೇಲೆ 2 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆನ ಹಾಕ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ನೀರಲ್ಲಿ ಒಂದು 4-5 ಟೈಮ್ಸ್ ಚೆನ್ನಾಗಿ ತೊಳೆದಿದ್ದೀನಿ. ಅದನ್ನು 4-5 ಅವರ್ಸು ನೆನೆಯಕ್ಕೆ ಬಿಡ್ತಿದ್ದೀನಿ. ಈ ಕಡೆ ನೀವು ಹಿಟ್ಟು ರುಬ್ಬೋಕ್ಕೂ 10 ಮಿನಿಟ್ಸ್ ಮುಂಚೆನೇ 2 ಸ್ಪೂನಷ್ಟು ಅವಲಕ್ಕಿನ ನೆನೆಯೋಕ್ಕೆ ಇಟ್ಕೊಳ್ಳಿ. ನೀವಿಲ್ಲಿ ನೋಡ್ತಿರ್ಬೋದು ಅಕ್ಕಿ ಎಲ್ಲ ನೆಂದೋಗಿದೆ, ಈ ಕಡೆ ಅವಲಕ್ಕಿ ಕೂಡ ನೆಂದೋಗಿದೆ. ನಾನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ರುಬ್ಕೊಬರ್ತೀನಿ. ಇದನ್ನು ನೀವು ತರಿತರಿಯಾಗಿ ರುಬ್ಬಿದರೆ ಸಾಕು, ಜಾಸ್ತಿ ನುಣ್ಣಗೆ ರುಬ್ಬೋದೇನು ಬೇಡ. ಸೊ ನೀವಿಲ್ಲಿ ನೋಡ್ತಿರ್ಬೋದು ಸ್ವಲ್ಪ ತರಿತರಿಯಾಗಿರಲಿ. ಅದಾದಮೇಲೆ ನಾನಿಲ್ಲಿ 2 ಪಾತ್ರೆನ ತೊಗೊತಿದ್ದೀನಿ. ಸೊ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬ್ಯಾಟ್ರ್ ಹಾಕ್ಕೊತಾ ಇದ್ದೀನಿ, ಇನ್ನೊಂದು ಪಾತ್ರೆಯಲ್ಲಿ ಮಿಕ್ಕಿರೋ ಬ್ಯಾಟರ್ನೆಲ್ಲ ಹಾಕ್ತಾಯಿದ್ದೀನಿ. ನಂತರ ನಾನಿಲ್ಲಿ ಒಂದು ಪಾತ್ರೆಗೆ ಸ್ವಲ್ಪ ಸಕ್ಕರೆ ಹಾಕ್ತಿದ್ದೀನಿ. ಅದಾದಮೇಲೆ ಸ್ವಲ್ಪನೇ ಸ್ವಲ್ಪ ಡ್ರೈ ಈಸ್ಟ್ ಹಾಕ್ಕೊತಾ ಇದ್ದೀನಿ. ಸೊ ಇದು ಫಸ್ಟ್ ಮೆಥಡು. ಇದನ್ನು ನೀವು ಚೆನ್ನಾಗಿ ಕಲಿಸ್ಕೊಳ್ಳಿ, ನೀಟಾಗಿ ಕಲಿಸ್ಕೊಳ್ಳಿ, ಅದೆಲ್ಲ ಮಿಕ್ಸ್ ಆಗಬೇಕು. ಇವಾಗ ಇದನ್ನು ಪಾತ್ರೆಯಿಂದ ಮುಚ್ಚಿ ದೊಡ್ಡದಾಗಿರೋ ಒಂದು ತಟ್ಟೆನ ಇಡ್ತಿದ್ದೀನಿ. ಏನಕ್ಕಂದರೆ ಅದು ಉಬ್ಬಿ ಆಚೆ ಬರೋ ಚಾನ್ಸಸ್ ಇರುತ್ತೆ. ಸೊ ಕೆಳಗಡೆ ಬೀರ್ದಿರಲಿ ಅಂತ ಅಷ್ಟೇ. ಅದಾದಮೇಲೆ ನಾನು ಇಲ್ಲಿ ನಿಮಗೆ ಮಾರ್ನಿಂಗು ಯಾವ ಥರ ಹಿಟ್ಟು ಉಬ್ಬಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ನೀವಿಲ್ಲಿ ನೋಡ್ತಿರ್ಬೋದು, ನಾನು ಇದನ್ನ ಈಸ್ಟ್ ಹಾಕಿರುವಂಥ ಬ್ಯಾಟರ್ ಇದು ಎಷ್ಟು ಫ್ಲಫಿಯಾಗಿದೆ ಅಂತ. ಅದಾದಮೇಲೆ ಇದು ನಾನು ಬರೀ ಅಕ್ಕಿ, ಇದರಲ್ಲಿ ನಾನು ಏನೂ ಮಿಕ್ಸ್ ಮಾಡಿಲ್ಲ, ಬರೀ ಅಕ್ಕಿ ಹಿಟ್ಟನ್ನ ನಿಮಗೆ ರುಬ್ಬಿರೋದನ್ನು ತೋರಿಸ್ತಾ ಇದ್ದೀನಿ. ಅದಾದಮೇಲೆ 2 ಬ್ಯಾಟರ್ಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ಇವಾಗ 2 ಬ್ಯಾಟರನ್ನು ಚೆನ್ನಾಗಿ ಕಲಸಿ ನೊರೆ ಬರೋವರೆಗೂ ನೀವು ಕಲಿಸ್ಬೇಕಾಗತ್ತೆ. ಅದು ನೀಟಾಗಿ ನೊರೆ ಬರಬೇಕು ನಿಮಗೆ. ಚೆನ್ನಾಗಿ ಕಲಿಸ್ಕೊಂಡಿದ್ದಾದಮೇಲೆ ನಾನಿಲ್ಲಿ idli ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ 2 ಗ್ಲಾಸ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಚಿಕ್ಕದಾಗಿರೋದೊಂದು ಲೆಮನ್ನ ಹಾಕ್ಕೊತಾ ಇದ್ದೀನಿ, ಏನಕ್ಕಂದರೆ ಕೆಳಗಡೆ ಕಪ್ಪಾಗದಿರಲಿ ಅಂತ ಅಷ್ಟೇ. ನಂತರ ನಾನಿಲ್ಲಿ idli ಪ್ಲೇಟ್ಗೆ ಎಲ್ಲದಕ್ಕೂ ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಈ ಥರ ನೀವು ಹಚ್ಕೊಳ್ಳೋದ್ರಿಂದ idli ಕೆಳಗಡೆ ಹಿಡಿಯಲ್ಲ.
ಅದಾದಮೇಲೆ ನಾನಿಲ್ಲಿ ಅಕ್ಕಿ ಇಡ್ಲಿನ ಹಾಕ್ತಿದ್ದೀನಿ, ಅಂದರೆ ವಿತೌಟ್ ಈಸ್ಟ್ ಇರೋ ಇಡ್ಲಿನ ಹಾಕ್ತಾಯಿದ್ದೀನಿ. ಸೊ ಎಲ್ಲದಕ್ಕೂ ಹಾಕ್ಕೊಳ್ಳಿ. 2 ಪ್ಲೇಟ್ಗೂ ವಿತೌಟ್ ಈಸ್ಟ್ ಇರೋ ಹಿಟ್ಟನ್ನೇ ಹಾಕ್ಕೊತಾ ಇದ್ದೀನಿ. ಸೊ ಇನ್ನೂ ಒಂದು ಪ್ಲೇಟ್ಗೂ ಸೇಮ್ ನಾನು ವಿತೌಟ್ ಈಸ್ಟ್ ಇರೋದೇ ಹಾಕ್ಕೊಂಡೆ. ಅದಾದಮೇಲೆ ಲಾಸ್ಟ್ ಪಾತ್ರೆಗೆ ನಾನಿಲ್ಲಿ ಈಸ್ಟ್ ಹಾಕಿರುವಂಥ ಬ್ಯಾಟರ್ನ ಬಳಸ್ತಾ ಇದ್ದೀನಿ. ಸೊ ಇದಕ್ಕೆ ನಾನು ಆಲ್ರೆಡಿ ಆಯಿಲ್ನ ಅಪ್ಲೈ ಮಾಡಿದ್ದೆ ಈ ತಟ್ಟೆಗೆ, ಅದಕ್ಕೆ ನಾನು ಡೈರೆಕ್ಟಾಗಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನೀವು ಇದನ್ನು ಒಂದು 10 ಮಿನಿಟ್ಸು ಮೀಡಿಯಮ್ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಬೇಕಾಗತ್ತೆ. ಅದಾದಮೇಲೆ ನಿಧಾನಕ್ಕೆ ಓಪನ್ ಮಾಡಿ ಇಡ್ಲಿನ ಒಂದು 2 ಟೈಮ್ಸ್ ನೋಡಿ. ಸೊ ಇದು ಬೈದಿದೋ ಇಲ್ವೋ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ತಿರ್ಬೋದು, ಅಂಟ್ತಾ ಇಲ್ಲ, ಇದು ಆಲ್ಮೋಸ್ಟ್ ಬಂದಿದೆ idli. ಇಲ್ಲಿ ನೋಡ್ತಿರ್ಬೋದು, ನಾನಿಲ್ಲಿ ವಿತೌಟ್ ಈಸ್ಟ್ ಇಡ್ಲಿನ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ಅದು ನೀವು ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ಆ ಥರ ಬಂದಿದೆ. ತುಂಬ ಸಾಫ್ಟಾಗಿ ಬಂದಿದೆ idli ನೋಡಿ. ಅದಾದಮೇಲೆ ನಾನಿಲ್ಲಿ ವಿತ್ ಈಸ್ಟ್ನ ತೋರಿಸ್ತಾ ಇದ್ದೀನಿ. ಆ ವಿತ್ ಈಸ್ಟ್ ಹಾಕಿರೋದು ಸ್ವಲ್ಪ ದಪ್ಪ ಆಗಿದೆ, ಜಾಸ್ತಿ ದಪ್ಪ ಆಗಿ ಬಂದಿದೆ. ಸೊ ಇದನ್ನು ಕೂಡ ಅಷ್ಟೇ ಸಾಫ್ಟಾಗಿ ಬಂದಿದೆ. ಸೊ I hope ಈ ವಿಡಿಯೋನ ನೀವು ಇಷ್ಟಪಟ್ಟಿದ್ದೀರಾ ಅಂದ್ಕೊತೀನಿ. ಹಾಗಿದ್ರೆ ಯಾಕೆ ಲೇಟು, ಇವಾಗಲೇ ಹೋಗಿ ಈ ರೆಸಿಪಿನ ಟ್ರೈ ಮಾಡಿ ಆ್ಯಂಡ್ ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ. Thank you for watching. ಇದೇ ಥರ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ.